Hi everyone, welcome back to Sirisha channel. So ನೀವು ಆಲ್ರೆಡಿ ನೋಡಿದ್ದೀರಾ ತಮ್ಲೈನಲ್ಲಿ ಏನಿದೆ ಅಂತೇಳಿ. ಸೊ ನಮ್ಮಮ್ಮ ಯಾವ ಥರ ಪುಂಡಿ ಸೊಪ್ಪನ್ನು ಮಾಡ್ತಾರೆ ಅನ್ನೋದನ್ನು ಶೇರ್ ಮಾಡ್ಕೊತಾ ಇದ್ದೀವಿ. ಒಬ್ಬೊಬ್ಬರು ಒಂದೊಂದು ಥರ ರೆಸಿಪಿನ ಮಾಡ್ತಾರೆ, ಪುಂಡಿ ಸೊಪ್ಪನ್ನು ಒಂದೊಂದು ಥರ ಮಾಡ್ತಾರೆ. ಸೊ ನಮ್ಮ ಮನೇಲಿ ನಾವು ಹೇಗೆ ಪುಂಡಿ ಸೊಪ್ಪು ಮಾಡ್ತೀವಿ ಅಂತ ಶೇರ್ ಮಾಡ್ಕೊತೀವಿ. ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಸೊ ಇಲ್ಲೇನು ಮಾಡಿದ್ವಿ, ತೊಗರಿಬೇಳೆ ತೊಗೊಂಡಿದ್ದೀನಿ. ಸೊ ತೊಗರಿಬೇಳೆ ಒಂದು ಮುಟ್ಟಿಗೆ ಮೇಲೆ ಸ್ವಲ್ಪ ಜಾಸ್ತಿ ತೊಗರಿಬೇಳೆ ತೊಗೊಂಡಿದ್ವಿ, ಅದಕ್ಕಿಂತ ಸ್ವಲ್ಪ ಕಡಿಮೆ ಕಡಲೆಬೇಳೆ, ಅಂದರೆ ಒಂದು ಮುಟ್ಟಿಗೆ ಪೂರ್ತಿ ಕಡಲೆಬೇಳೆ ತೊಗೊಂಡಿದ್ದೀನಿ. ಸ್ವಲ್ಪ ಕಡಲೆಬೇಳೆ ತೊಗರಿಬೇಳೆಗಿಂತ ಒಂದು ಸ್ವಲ್ಪ ಕಡಿಮೆ ಅಷ್ಟೇ. ಆಮೇಲೆ ಸ್ವಲ್ಪ ಶೇಂಗಾ ತೊಗೊಂಡಿದ್ದೀವಿ. ಸೊ ನೆಕ್ಸ್ಟು ಹೆಸರು ಬೇಳೆ ತೊಗೊಂಡಿದ್ದೀವಿ, ಹೆಸರು ಕಾಳು ತೊಗೊಂಡು ಹೆಸರು ಕಾಳು ತೊಗೊಂಡಿದ್ದೀವಿ. ಸ್ವಲ್ಪ ಮೆಂತೆ, ಇಲ್ಲಿ ಸ್ವಲ್ಪ ಒಂದು ಕಾಲು ಚಮಚದಷ್ಟು ಮೆಂತೆ, ಕಾಲು ಚಮಚ ಜೀರಿಗೆ ಮತ್ತು ಕಡಲೆಕಾಳು. ಸೊ ಇದಿಷ್ಟು ಸ್ವಲ್ಪ ಒಂದು ಸ್ಪೂನ್ ಅಕ್ಕಿನ ತೊಗೊಂಡಿದ್ದೀನಿ ನಾನು, ಅಂದರೆ ಸ್ವಲ್ಪ ಪುಂಡಿ ಸೊಪ್ಪು ಮಂದಕ್ಕೆ ಬರಲಿ ಅಂತ ಹೇಳಿ. ಸೊ ಇಷ್ಟು ಇಂಗ್ರೀಡಿಯೆಂಟ್ಸನ್ನು ನಾವೇನು ಮಾಡಬೇಕಪ್ಪ ಅಂದರೆ ಕ್ಲೀನಾಗಿ ತೊಳೆದು ನಾವೇನು ಮಾಡಬೇಕು, ಕುಕ್ಕರ್ಗೆ ನೀರು ಹಾಕಿ ಬೇಯಕ್ಕಿಡಬೇಕು. ಸೊ ಇದು ಬೆಂದೇ ಆಗಿ ಮೇಲೆ ಬೇಕ್ ಇದನ್ನು ಬೇಯಕ್ಕಿಟ್ಟಾಗಿ ಮೇಲೆ ನೆಕ್ಸ್ಟು ನಮ್ಮಲ್ಲಿ ಯಾವ್ಯಾವ ಥರದ ಸೊಪ್ಪಿದೆನೋ ಆ ಎಲ್ಲ ಸೊಪ್ಪನ್ನು ಕೂಡ ನಾವು ತೊಳ್ಕೊಂಡು ಇಟ್ಕೊಂಡಿರಬೇಕು. ಮತ್ತು ಸ್ವಲ್ಪ ಸಣ್ಣ ನಿಂಬೆಹಣ್ಣಿನ ಗಾತ್ರದ ಹುಳಿ, ಹುಳಿ ನಿಂಬೆ ನೋಡಿಕೊಂಡು ಕೆಲವ್ರು ಹುಳಿ ಜಾಸ್ತಿ ಬೇಕಾದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಸೊ ನಾವು ತೊಗೊಂಡಿದ್ದೀವಿ. ನಾವು ಪಾಲಕ್ಕು, ಮೆಂತೆ, ಅರ್ಬಿ ಸೊಪ್ಪು ಏನೇನಿದೆ ಎಲ್ಲ ತೊಗೊಂಡು ಹಾಕ್ಕೋಬೋದು. ಆ ಪುಂಡಿ ಸೊಪ್ಪು ಸಿಗುತ್ತೆ ನಿಮಗೆ, ಪುಂಡಿ ಸೊಪ್ಪೇ ಸಿಗುತ್ತೆ. ಆ ಪುಂಡಿ ಸೊಪ್ಪನ್ನು ತೊಗೊಂಡು ಹಾಕ್ಕೋಬೋದು. ಇಲ್ಲಿ ಪುಂಡಿ ಸೊಪ್ಪು ಸಿಕ್ಕಿಲ್ಲ ಅಂತೇಳಿ ನಾನು ಸಿಕ್ಕಿರೋ ಸೊಪ್ಪನ್ನೇ ಹಾಕಿದ್ದೀನಿ. ಪುಂಡಿ ಸೊಪ್ಪು ಸಿಕ್ಕರೆ ಅದನ್ನೇ ಹಾಕ್ಕೋಬೋದು. ತೊಗೊಂಡು ಎಲ್ಲ ಸೊಪ್ಪನ್ನು ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೀನಿ. ತೊಳೆದಿಟ್ಕೊಂಡು ಆಗಿ ಮೇಲೆ ಏನು ಮಾಡ್ತಿದ್ದೀನಪ್ಪ ಅಂದರೆ ಅದನ್ನ ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಹೆಚ್ಕೊಂಡು ಇಟ್ಕೊಂಡಿದ್ದೀನಿ ಎಲ್ಲ ಥರದ ಸೊಪ್ಪನ್ನು. ಪುಂಡಿ ಸೊಪ್ಪು ಹಿಂದೆಲ್ಲ ಪುಂಡಿ ಸೊಪ್ಪನ್ನೇ ಜಾಸ್ತಿ ಹಾಕಿ ಹಿಂದೆಲ್ಲ ಪುಂಡಿ ಸೊಪ್ಪನ್ನೇ ನಾವು ಈ ಪುಂಡಿ ಸೊಪ್ಪಲ್ಲೇ ಮಾಡೋಕ್ಕೆ ಯೂಸ್ ಮಾಡ್ತಾಯಿದ್ರು. ಅಂದರೆ ಅಲ್ಲೇ ಹೊಲದಲ್ಲೇ ಬೆಳೀತಿದ್ರು ಅಥವಾ ಹಿತ್ಲ ಕಡೆ ಹಾಕ್ಕೊಂಡಿರ್ತಿದ್ರು. ಸೊ ಅವೈಲಬಿಲಿಟಿ ಇದ್ದರೆ ನೀವು ಅದನ್ನ ಹಾಕ್ಕೊಳ್ರಿ, ಇನ್ನೂ ಚೆನ್ನಾಗಾಗುತ್ತೆ ಹುಳ್ಳಗೆ. ಬಟ್ ಇಲ್ಲ ಅಂದಾಗ ಈ ಸೊಪ್ಪನ್ನು ಯೂಸ್ ಮಾಡಿ ಮಾಡ್ಕೊಬೋದು, ರುಚಿ ಆಗುತ್ತೆ ಪಲ್ಯ. ಸೊ ನೆಕ್ಸ್ಟ್ ಏನು ಮಾಡಿದ್ವಿ, ಕಾಳು ಬೇಯಕ್ಕಿಟ್ಟಿದ್ವಲ್ಲ, ಸೊ ಆಲ್ರೆಡಿ ಮುಕ್ಕಾಲು ಭಾಗ ಬೆಂದಿರಬೇಕು ಅದು ಕುಕ್ಕರಲ್ಲಿ. ನಾವು ವಿಸಿಲ್ ಹಾಕಿಲ್ಲ, ಹಾಗೆ ಬೇಯಿಸ್ತಾ ಇದ್ದೀನಿ, ಬೇಗ ಬೇಯುತ್ತೆ ಅಂತೇಳಿ. ಮುಕ್ಕಾಲು ಭಾಗ ಕಾಳುಗಳೆಲ್ಲ ಬೆಂದಾಗಿ ಮೇಲೆ ಈ ಎಲ್ಲ ಸೊಪ್ಪುಗಳನ್ನೇ ಸೊಪ್ಪನ್ನು ಹೆಚ್ಚಿಟ್ಕೊಂಡಿರ್ತೀವಲ್ಲ ಅದನ್ನು ಹಾಕಬೇಕು. ಕಾಳುಗಳು ಆಲ್ಮೋಸ್ಟ್ ಅಲ್ಲಿ ಮುಕ್ಕಾಲು ಭಾಗ ಬೆಂದಿರಬೇಕು. ಆ ಟೈಮ್ ಒಳಗೆ ಇದನ್ನು ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ನೀವು ಬೇಕು ಅಂದರೆ ವಿಸಿಲ್ ಹೊಡೆಸ್ಕೋಬೋದು, ಬೇಡ ಅಂದರೆ ಹಾಗೆ ಕೂಡ ಮಾಡ್ಬೋದು. ಜಾಸ್ತಿ ನಾನು ವಿಸಿಲ್ ಹೊಡೆಸ್ಕೊಂಡು ಮಾಡೋದಿಲ್ಲ. ಸೊ ಬೇಗ ಬೆಂದ್ಬಿಡುತ್ತೆ ಸೊ ನೀರಿಗೆ, ಹಾಗಾಗಿ ನಮ್ಮ ನೀರಿಗೆ ಬೇಗ ಹೊಳೆ ನೀರಿರೋದ್ರೆ ಬೇಗ ಬೇಯೋದ್ರಿಂದ ಸೊ ನಾನು ವಿಸಿಲಲ್ಲಿ ಹಾಕೋದಿಲ್ಲ. ಆಲ್ಮೋಸ್ಟ್ ಅಲ್ಲಿ ಕುಕ್ಕರ್ಗೆ ಯಾವುದನ್ನು ಜಾಸ್ತಿ ವಿಸಿಲ್ ಹೊಡೆಸೋದೇ ಇಲ್ಲ, ರೇರು.
ಸೊ ಇದಿಷ್ಟು ಆಗಿದ ಮೇಲೆ ಈಗ ಮಸಾಲೆ ಗಣಿ ಮಾಡ್ಕೊಳ್ಳೋಣ. ಇದೇನು ಇಷ್ಟಕ್ಕೊಂದು ಮೆಣಸಿನ್ಕಾಯಿ ತೊಗೊಂಡಿದ್ದಾರೆ ಅನ್ಕೋಬೇಡ್ರಿ, ಇದು ಕಡ್ಗಾಯಿ. ಸೊ ಇದು ಖಾರ ಇರಲ್ಲ, ಕಾಯಿ ಅಷ್ಟು ಖಾರ ಇರಲ್ಲ, ಮೈಲ್ಡಾಗಿರೋದ್ರಿಂದ ಸ್ವಲ್ಪ ಹಸೆಕಾಯಿ ಜಾಸ್ತಿ ತೊಗೊಂಡಿದ್ದೀನಿ ಅಷ್ಟೇ. ಖಾರ ಇದ್ದರೆ ನೀವು ಸ್ವಲ್ಪ ತೊಗೋಬೋದು, ಬಟ್ ಇದು ಖಾರ ಎಷ್ಟು ಇರಲ್ಲ. ಸ್ವಲ್ಪ ಒಂದು ಹಿಡಿ ಪೂರ್ತಿ ಮೆಣಸಿನ್ಕಾಯಿ, ಕರಿಬೇವು, ಜೀರಿಗೆ, ಬೆಳ್ಳುಳ್ಳಿ ಮತ್ತು ಶುಂಠಿ. ಸೊ ಎರಡು ದೊಡ್ಡವಿದ್ದರೆ ಎರಡು ಅಥವಾ ಸಣ್ಣವಿದ್ದರೆ ಮೂರು ಬೆಳ್ಳುಳ್ಳಿ, ಒಂದಿಷ್ಟು ಅರ್ಧ ಚಮಚ ಜೀರಿಗೆ, ಒಂದು ಇಂಚು ಒಂದೂವರೆ ಇಂಚು ಶುಂಠಿ ಮತ್ತು ಇದೇನಪ್ಪ ಅಂದರೆ ಕರಿಬೇವು. ಅದನ್ನೆಲ್ಲನೂ ಏನು ಮಾಡಿದ್ದೀನಿ, ಮಿಕ್ಸಿ ಮಾಡ್ಕೊಂಡಿದ್ದೀವಿ. ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಂಡಿರೋದನ್ನೇ. ಮತ್ತು ನಾನು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡಾದ ಮೇಲೆ ಈ ಸೊಪ್ಪು ಬೆಂದಿರುತ್ತಲ್ವ, ಸೊ ಅವಾಗ ಅದೆಲ್ಲ ಮಸಾಲೆನ ಹಾಕಿ ಚೆಂದಾಗಿ ಕೈಯಾಡಿ ಸೊ ಕುದಿಯೋಕ್ಕೆ ಬಿಡಬೇಕು. ಅದನ್ನು ಮಸಾಲೆ ಅಷ್ಟು ಹಾಕಾಗಿ ಮೇಲೆ ಕುದಿಯೋಕ್ಕೆ ಬಿಡಬೇಕು. ಅದಕ್ಕೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಸೊ ಉಪ್ಪು ಹಾಕ್ಕೊಂಡಾಗಿ ಮೇಲೆ ಸ್ವಲ್ಪ ಬೆಲ್ಲ, ನಮ್ಮ ಕಡೆ ಪಲ್ಯಕ್ಕೆಲ್ಲದಕ್ಕೂ ಸ್ವಲ್ಪ ಬೆಲ್ಲ ಯೂಸ್ ಮಾಡ್ತೀವಿ. ಸೊ ಉಪ್ಪನ್ನು ನೋಡಿ ಹಾಕ್ಕೊಳ್ಳಿ, ಕೆಲವರು ಉಪ್ಪು ಜಾಸ್ತಿ ತಿಂತಾರೆ, ಸ್ವಲ್ಪ ಮೈಲ್ಡಾಗಿ ತಿಂತಾರೆ, ರುಚಿ ನೋಡ್ಕೊಂಡು ಉಪ್ಪು ಹಾಕ್ಕೊಳ್ರಿ. ಸೊ ಯಾಕಂದ್ರೆ ತರಕಾರಿ ಕಾಳೆಲ್ಲ ಹಾಕಿರೋದ್ರಿಂದ. ನೆಕ್ಸ್ಟು ಸ್ವಲ್ಪ ಬೆಲ್ಲ ಹಾಕ್ಕೊತಾ ಇದ್ದೀನಿ. ಮತ್ತು ಹೆಚ್ಚಿರೋಂತಹ ಉಳ್ಳಾಗಡ್ಡಿ ಹಾಕ್ತಾಯಿದ್ದೀವಿ. ಸೊ ಬೆಲ್ಲ ನೋಡಿ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು ಬೆಲ್ಲನ. ಆದರೆ ನಮಗೆ ಬೆಲ್ಲ ಇದ್ದರೆ ಜಾಸ್ತಿ ಹಾಕ್ತಾ ಇರ್ತೀವಿ ಪಲ್ಯ ಮತ್ತು ಸಾರಿಗೆ, ರೆಗ್ಯುಲರಾಗಿ ಒಂದು ಸ್ವಲ್ಪ ಆದರೂ ಹಾಕ್ತಿರ್ತೀವಿ. ಸೊ ಹಾಗಾಗಿ ಬೆಲ್ಲ ಹಾಕ್ಕೊಂಡ್ವಿ. ನೆಕ್ಸ್ಟು ಹೆಚ್ಚಿರುವಂತಹ ಈರುಳ್ಳಿ ಮತ್ತು ಹಸಿ ಎಣ್ಣೆ. ಮತ್ತು ಇದೇನು ಹಾಕ್ತಿದ್ದೀವಪ್ಪ ಅಂದರೆ ಸಾಂಬಾರು ಪುಡಿ. ನಮ್ಮ ಮನೆಯಲ್ಲಿ ಪಲ್ಯ ಮತ್ತು ಸಾಂಬಾರಿಗೆ ಯೂಸ್ ಹಾಕ್ತೀವಿ, ವರ್ಷದಲ್ಲಿ ಒಂದು ಸಲ ಮಾಡಿಟ್ಕೊತೀವಿ ಆ ಸಾಂಬಾರು ಪುಡಿ. ಸೊ ಎಲ್ಲ ಮಸಾಲೆ ಹಾಕಿಟ್ಕೊಂಡಿರ್ತೀವಿ ಆ ಸಾಂಬಾರು ಪುಡಿ ಒಂದು ಸ್ಪೂನು, ಮತ್ತು ಹಸಿ ಉಳ್ಳಾಗಡ್ಡೆ ಒಂದು ಹೆಚ್ಕೊಂಡಿರೋದು, ಮತ್ತು ಎಣ್ಣೆ, ಹಸಿ ಎಣ್ಣೆ. ನೀವೇ ಮತ್ತೇನು ಒಗ್ಗರಣೆ ಕೊಟ್ಟಿರಲ್ಲ ಅದಕ್ಕೆ. ಸೊ ಎಣ್ಣೆನ ಡೈರೆಕ್ಟಾಗಿ ಒಂದು ಸ್ಪೂನು ಅಥವಾ ಒಂದೂವರೆ ಸ್ಪೂನು ಎಣ್ಣೆಯನ್ನು ಹಾಕ್ಕೊತಾ ಇದ್ದೀವಿ. ಹಾಕ್ಕೊಂಡು ಎಲ್ಲವನ್ನು ಏನು ಮಾಡಬೇಕಪ್ಪ ಅಂದರೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಸ್ಪೂನ್ ಎಣ್ಣೆ, ಎಣ್ಣೆ ಎಷ್ಟಾದ್ರು ಹಾಕ್ಕೋಬೋದು. ಹಾಕ್ಕೊಂಡು ಮತ್ತು ಲಾಸ್ಟಿಗೆ ಹುಳಿ, ನಾವು ಹುಳಿ ಒಂದು ನೆನ್ ನೆನೆಸಿಟ್ಟಿರ್ತೀವಲ್ಲ ನಿಂಬೆಹಣ್ಣು ನಾ ಗಾತ್ರದ ಹುಳಿಯನ್ನು ಹಾಕಿ ಚೆಂದಾಗಿ ಕಿವುಚಿ ಹುಳಿಯನ್ನು ತೆಗೆದು ಮಿಕ್ಸ್ ಮಾಡಿ ಚೆಂದಾಗಿ ಆ ಹುಳಿಯನ್ನು ಆ ಪಲ್ಯ ಜೊತೆಗೆ ಚೆಂದಾಗಿ ಒಂದರಿಂದ ಎರಡು ಕುದಿ ಬಂತು ಅಂದರೆ ಚೆನ್ನಾಗಿ ಕುದಿಯೋಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ಮಸಾಲೆ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ಸೊ ಹಾಗಾಗಿ ಒಂದು ಕುದಿ ಆಗಿದ ಮೇಲೆ ಮೇಲೆ ನೀವು ಗಾರ್ನಿಷ್ಗೆ ಕೊತ್ತಂಬರಿ ಹಾಕ್ಕೋಬೋದು. ಹಾಕ್ಕೊಂಡು ಒಂದೆರಡು ಕುದಿ ಕುದಿಸ್ಕೊಂಡ್ರೆ
ಓಕೆ. ಸೊ ಈಗ ಪುಂಡಿ ಸೊಪ್ಪು, ರುಚಿಯಾದ ಪುಂಡಿ ಸೊಪ್ಪು ರೆಡಿಯಾಗಿದೆ. ಇದನ್ನ ಅನ್ನಕ್ಕೂ ಮತ್ತು ರೊಟ್ಟಿಗೆ ಎರಡಕ್ಕೂ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಸೊ ನನ್ನ ಚಾನಲ್ಲು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. Keep supporting me. ಈ ರೆಸಿಪಿ ನಮ್ಮಮ್ಮಂದು, ನಮ್ಮಮ್ಮ ಪಲ್ಯ ಮಾಡ್ತಾಯಿದ್ರು, ರೆಕಾರ್ಡಿಂಗ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ.